ಮೊದಲು ಠಾಣೆ ಚಿತ್ರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ, ನಂತರ ಆಡಿಯೋ. ಠಾಣೆ ಚಲನಚಿತ್ರ ಒಟ್ಟಾರೆ crime, thriller, action and family drama, sentiments ಎಲ್ಲವನ್ನೂ ಒಳಗೊಂಡಂತ ಒಂದು ಚಲನಚಿತ್ರ ಅಂತ ಹೇಳ್ಬೋದು. ಅದರಲ್ಲಿ ಎಲ್ಲ ಪಾತ್ರ ವರ್ಗದವರು, ಸುಮಾರು ಇನ್ನೂರು ಜನ ಆರ್ಟಿಸ್ಟ್ಗಳು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ನನಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋದಕ್ಕೂ ಕೂಡ ತುಂಬಾ, ಒಂದೊಂದು ಕ್ಯಾರೆಕ್ಟರ್ಗೂ ಟ್ರೀಟ್ ಮಾಡ್ಬೇಕಾದ್ರೆ ತುಂಬಾ ಒಂದು ವಿಭಿನ್ನವಾದ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ, ಪ್ರವೀಣ್ ಅವರು ಮುಖ್ಯ ನಾಯಕರಾಗಿದ್ದಾರೆ, ಮತ್ತೆ ಭಗತ್ ರಾಜ್ ಅವರು ಡೈರೆಕ್ಟರು. ಸೊ ಈ ಒಂದು ಚಲನಚಿತ್ರದಲ್ಲಿ ಎರಡು ಹಾಡುಗಳು ಹೇಗೆ ಇನ್ವಾಲ್ವ್ ಆಗುತ್ತೆ ಅಂದ್ರೆ, ಫಸ್ಟ್ ಸಾಂಗ್ ಬಂದು ಆ, ನಾಯಕನ ಒಂದು ಕ್ಯಾರೆಕ್ಟರ್, ಅಂದ್ರೆ ಆ, ಆ, ಆ ಸ್ಲಮ್ ಸುತ್ತಮುತ್ತ ಒಂದು ವಾತಾವರಣದಲ್ಲಿ ಆ, ಇರುವಂತ ಒಬ್ಬ ಮಧ್ಯಮ ವರ್ಗದ, I mean ಮಧ್ಯ ವಯಸ್ಕ ಅಂತ ಹೇಳ್ಬೋದು. ಸೊ ಅವರ ಒಂದು ಜರ್ನಿ ಹೇಗಿರುತ್ತೆ, ಆ ಸುತ್ತಮುತ್ತ ಏರಿಯಾದಲ್ಲಿ ಅವ್ರು ಹೇಗೆ ಎಲ್ರಿಗೂ ಬೇಕಾದವರಾಗಿರ್ತಾರೆ ಅನ್ನೋದನ್ನ ಒಂದು ಬಿಂಬಿಸುವಂತ ಒಂದು ಮಾಂಟೇಜ್ ಸಾಂಗು. ಅದರಲ್ಲಿ ಸ್ವಲ್ಪ ಒಂದಷ್ಟು ಗಾದೆಗಳನ್ನ ಸೇರಿಸಿ ಒಂದು ಮೋಟಿವೇಶನಲ್ ಸಾಂಗ್ ಮಾಡಬೇಕು ಅಂದಾಗ, ಕಂಪೋಸಿಂಗ್ ಆದ್ಮೇಲೆ ನಮ್ಮ remo ಅವರು ಅದ್ಭುತವಾದ ಒಂದು ಸಾಹಿತ್ಯ ಕೊಟ್ರು. ಡೈರೆಕ್ಟರ್ ಸರ್ ಕೂಡ ಒಂದಷ್ಟು ಗಾದೆಗಳು ಇಂಥದನ್ನೆಲ್ಲ ಅಳವಡಿಸಿ ಅಂತೆಲ್ಲ ಹೇಳಿದ್ರು. ಅದೇ ರೀತಿ remo ಅವರು ತುಂಬಾ ಚೆನ್ನಾಗಿ ಆ, ಬರ್ಕೊಟ್ರು. Then ಅದನ್ನ ಫಸ್ಟ್ ನಮ್ಗೆ ಪ್ಲಾನ್ ಇರ್ಲಿಲ್ಲ, ಅಂದ್ರೆ ಮಕ್ಕಳ ಹತ್ರ ಹಾಡಿಸ್ಬೇಕು ಅಂತ. ಬಟ್ ನಾಲ್ಕು ಜನ ಸಿಂಗರ್ಸ್ ಹತ್ರ ಹಾಡಿಸ್ಬೇಕು ಅನ್ನೋದೊಂದು ಪ್ಲಾನ್ ಇತ್ತು. ಅದಾದ ನಂತರ ಸಾಂಗ್ ಮ್ಯೂಸಿಕ್ ಎಲ್ಲ ಆಗಿ ಹೊರ ಬಂದಾಗ, ಇದು ಯಾಕೆ ಮೋಟಿವೇಶನಲ್ ಸಾಂಗ್ ಆಗಿರೋದ್ರಿಂದ ಮಕ್ಕಳು ಹಾಡಿದ್ರೆ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಬಂತು. ಆಗ ನಾನು ಇವ್ರಿಗೆ ಹೇಳಿದಾಗ, ಟೀಮ್ಗೆ ಹೇಳಿದಾಗ, ಇಲ್ಲ ಖಂಡಿತ ಮಾಡೋಣ ಅಂತಂದ್ರು. ಸೊ ಆಗ ಆ, ಈ ಸಾಂಗ್ ನಲ್ಲಿ ಜ್ಞಾನ ಮತ್ತೆ ದಿವ್ಯಾ ಅಲ್ಲೂರ್ ಅವರ ಮಗಳು ಕೂಡ ಹಾಡಿದಾಳೆ, ಆ, ಜನ್ಯ ಮತ್ತೆ ಮೌಲ್ಯ, ಹಾಗೆ ನಾಗಚಂದ್ರಿಕಾ ಅವರ ಮಗ ಆ, ಅಚಿಂತ್ಯ ಅಂತ, ಆ, ನಂತರ ಕುಶಲ ಅಂತ ಸಿಂಗರ್, ಅವ್ರ ಮಗಳು ಕೂಡ ಹಾಡಿದಾಳೆ, ಅನುಷ್ಕಾ. ಸೊ ಇನ್ನು ಎರಡನೇ ಸಾಂಗ್ ಬಂದು ಆ, ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ಅದು ಒಂದು ಲವ್ ಮಾಂಟೇಜ್ ಸಾಂಗು. ಅದನ್ನ ರಾಜೇಶ್ ಕೃಷ್ಣನ್ ಅವರು ಹಾಡಿದ್ದಾರೆ. ನಂತರ ಲಕ್ಷ್ಮೀ ರಮೇಶ್ ಅವರು ಸಾಹಿತ್ಯ ಬರೆದಿದ್ದಾರೆ. ಸೊ ಒಟ್ಟಾರೆ ಚಲನಚಿತ್ರ ಸಾಂಗ್ಗಳ ಜೊತೆಗೆ, ಸಾಂಗ್ಗಿನ್ನ ನನಗೆ ಹೆಚ್ಚಿಗೆ ಕೆಲಸ ಇದ್ದು ಬ್ಯಾಕ್ಗ್ರೌಂಡ್ ಸ್ಕೋರ್ನಲ್ಲಿ. Because ಈ ಸಾಂಗ್ ನಾನು ಮೂವಿ ಅವ್ರು ಫಸ್ಟ್ ಸ್ಟೋರಿ ಹೇಳಾದ್ಮೇಲೆ ನನಗೆ ಕಂಪ್ಲೀಟ್ ಆಗಿ ಎಡಿಟಿಂಗ್ ಆಗಿ ನನ್ನ ಮೂವಿ ಬಂದಾಗ ಆಲ್ಮೋಸ್ಟ್ ಒನ್ ಇಯರ್ ಗ್ಯಾಪ್ ಆಗೋಗಿತ್ತು. ಫಸ್ಟ್ ಪ್ಲಾನ್ ಇದ್ದಿದ್ದು ಸಾಂಗ್ಸೇ ಬೇರೆ. ಆಮೇಲೆ ನನಗೆ ಮೂವಿ ಬಂದಾಗ ಸರಿ ಎರಡ್ ಸಲಿ ಮೂರ್ ಸಲಿ ನೋಡ್ದೆ, ಸರಿ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ದೆ, ಮಾಡ್ಬೋದು ಅಂತ ಅನ್ಕೊಂಡೆ. Then again ಒಂದ್ ರೀಲ್ ಆಗಿದ ತಕ್ಷಣ ಮತ್ತೆ ಸ್ಟಾರ್ಟ್ ಮಾಡಿದೆ, ಎರಡನೇ ರೀಲು, ಮೂರನೇ ರೀಲು ಹೋದ್ಮೇಲೆ ಮತ್ತೆ ಅಗೈನ್. ಸೊ ಒಟ್ಟು ಮೂರನೇ ಸಲ ನಾನು ಅಗೈನ್ ಫಸ್ಟ್ ಇಂದ ಸ್ಟಾರ್ಟ್ ಮಾಡಿದೆ. Because ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ಲಿಂಕ್ ಕೊಡಬೇಕು, ಈ ಕ್ಯಾರೆಕ್ಟರ್ಗೆ ಇದೇ ಮ್ಯೂಸಿಕ್ ಬರಬೇಕು, ಅಲ್ಲೂ ಇಲ್ಲೂ ಸಿಂಕ್ ಆಗ್ಬೇಕು ಅನ್ನೋದೊಂದಿತ್ತು. ಸೊ ಒಂದು ವಿಭಿನ್ನವಾದ ಇದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ ಒಟ್ಟಾರೆ ಕೆಲಸ ಮಾಡಿದೀವಿ, ಇನ್ನೇನಿದ್ರು ನೀವು ಹೇಳಬೇಕು. ನಂತರ ಇದು ಮತ್ತೊಂದು ಖುಷಿ ಏನಂತಂದ್ರೆ, ಲೇಖ ಆಡಿಯೋನ ಮುಂಚೆ ನನ್ನ ಫಸ್ಟ್ ಮೂವಿ ಆ ಅಪ್ಪು ಸರ್ ಬಿಡುಗಡೆ ಮಾಡಿಕೊಟ್ಟಿದ್ರು. ಸೊ ಅದು ಇವತ್ತು ಈ ಚಿತ್ರದ ಮೂಲಕ ರೀಲಾಂಚ್ ಮಾಡ್ತಾ ಇದೀವಿ. ಹೀಗೆ ಮುಂದೆ ಒಂದಷ್ಟು ಇನ್ನೊಂದಷ್ಟು ಚಲನಚಿತ್ರಗಳು ಮತ್ತೆ ಆಡಿಯೋಗಳು ಬರುವಂತ ಸಾಧ್ಯತೆ ಇದೆ. ನಂತರ ಇದರಲ್ಲಿ ಇನ್ವಾಲ್ವ್ ಆದಂತ ಆಡಿಯೋ ಹಾ remo ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಇಂಗ್ಲೀಷ್ ಒಂದಷ್ಟು ಬರಿತೀನಿ ಸರ್.
ತುಂಬಾ ತಲೆ ತಿಂತಿರ್ತೀನಿ ಸರ್ ಆಕ್ಚುಲಿ ನಾನು ಅವ್ರಿಗೆ.
ಸರ್ ಹಾಡುಗಳು ತುಂಬ ಬರ್ತಿದ್ದೀನಿ ಸರ್. ಅಂದರೆ ಆಚೆ ಗೊತ್ತಿರೋ ಥರ ಹೆಸರಾಗಿ ಥರ ಹಾಡುಗಳು ಕಮ್ಮಿ, ಬಟ್ ಒಂದು ನೂರು ಮೇಲೆ ಬರ್ತಿದ್ದೀನಿ ಸರ್ ತುಂಬ ಸರ್. ಹಾಗೆ ಇನ್ನೊಂದು ಹೇಳ್ಬೇಕು ಸರ್, ಭಾಳ ತಲೆ ತಿಂತಾರೆ ಸರ್. ಹನ್ನೆರಡು ಈ ಹಾಡು ಬರ್ದಾಗ ಹನ್ನೆರಡು ಗಂಟೆ ರಾತ್ರಿ. ಏನಂದ್ರೆ ಮನೇಲಿ ಮಾಮೂಲಾಗಿ ಫ್ರೆಂಡ್ಸ್ ಬರೋ ಥರ ಬರ್ತಾರೆ ಸರ್ ಮನೆಗೆ. ಮಾನಸ ಅಯ್ಯೋ ಇಷ್ಟು ತುಂಬ ಬ್ಯುಸಿ ಇರ್ತಾರೆ ಆ್ಯಕ್ಚುಲಿ ಮಾನಸ ಹುಳ್ಳ. ಬರ್ತಾರೆ ಹನ್ನೆರಡು ಗಂಟೆ ರಾತ್ರಿ, ಏ ಮನೇಲಿ ಇದೆಯಾ, ಊಟಕ್ಕೆ ಬಾರೆ ಅಂತೀನಿ. ರೆಗ್ಯುಲರ್ ಆಗಿ ಫ್ರೆಂಡ್ಸ್ನ ಬರ್ತಾಳೆ, ನಾನೇನೋ ನಾನು ನೋಡೋಕೆ ಬರ್ತಾಳೆ ಅನ್ಕೊಂಡ ತಕ್ಷಣ ಆ ಪೇಪರ್ ಪೆನ್ ತಗೊಂಡ್ಬಿಡು ಅಂತಾಳೆ. ಏ ಮಲ್ಗೋ ಟೈಮ್ ಕಣೆ ಅಂದ್ರೆ, ಏ ಹಾಡು ಬರೋ, ಏನು ಮಲ್ಗೋದು ಯಾವಾಗಲೂ ಇರುತ್ತೆ ಅಂತ. ಸೊ ಅವಳು ಒಂದು ಒಂದು ನಿಮಿಷ ಟೈಮ್ ಕೂಡ ವೇಸ್ಟ್ ಮಾಡಲ್ಲ. ಅವಳು ಯಾವಾಗಲೂ ಅಷ್ಟೇ ಆ ಟೈಮ್ ಏನಿರುತ್ತೆ ಅದನ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು, ಪ್ರೊಡಕ್ಟಿವ್ ಆಗಿರ್ಬೇಕು ಅಂತ ಯಾವಾಗಲೂ ಅವಳು ಅದನ್ನ ಪಾಲಿಸ್ಕೊಂಡೇ ಬಂದಿದ್ದಾಳೆ ಇವತ್ತಿನವರೆಗೂ. ಸರ್ ಹೊಸ್ದು ಸರ್, ನನಗೆ ಹೊಸ್ದು ಮೋಟಿವೇಶನಲ್ ಸಾಂಗ್ ಬರೆಯುವಂಥದ್ದು ನನಗೆ ಹೊಸ್ದು. ಯಾಕಂದ್ರೆ ಯೂಶಲ್ ಆಗಿ ಲವ್ ಸಾಂಗ್ಸ್ ಬರ್ದಿದ್ದೀನಿ, ಮತ್ತೆ ಮೋಟಿವೇಶನಲ್ ಬೇರೆ ಥರ ಬರ್ದಿದ್ದೀನಿ ಸರ್. ಅಂದ್ರೆ ಕ್ಯಾಶುವಲ್ ಆಗಿ ಸಾಂಗ್ಸ್ ಇರುತ್ತಲ್ಲ ಅಂಥದ್ದು ಬರ್ದಿವಿ. ಈ ಥರ ಒಂದು ವರ್ಡ್ಸ್ ಇಂಪ್ಯಾಕ್ಟ್ ಆಗುವಂಥ ವರ್ಡ್ಸ್ ಯೂಸ್ ಮಾಡಿ ಬದಲಾವಣೆ
ಹಾಸಿಗೆ ಇದ್ದಷ್ಟು ಕೈ ಏನು ಕಾಲ್ ಚಾಚು ಅಂತೀವಿ, ಅದನ್ನ ಉಲ್ಟಾ.
ಆಸೆಯನ್ನ ಮೀರಿ ಕಾಲ್ ಚಾಚಬೇಕು, ಆಸೆಗಳನ್ನ ಪಡಬೇಕು. ಆಮೇಲೆ ನದಿಗಳಿಗಿಂತ ಸಾಗರ ದೊಡ್ಡದು, ನೀ ಬಲೆ ಹಾಗೂ ಸಾಗರಕ್ಕೆ ಎಲ್ಲ ಮೀನುಗಳು ಜಾಸ್ತಿ ಸಿಗ್ತವೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗ್ತವೆ. ಆ ಥರ ಒಂದು ಥಾಟಲ್ಲಿ ವರ್ಡ್ಸ್ ಎಲ್ಲ ಸ್ವಲ್ಪ ನೋಡಿ ಮಾಡಿ ಬರ್ದಿರೋದು ಸರ್. ಅದೇ ಸರ್, ಬಿಲ್ಡಪ್ ಸಾಂಗ್ ಬರೆಯೋದು ಬರ್ಬಿಡ್ಬೋದು ನನಗೊಂದು ಯೋಚನೆ. ಹಾಂ ಸರ್, ಅದೇ ಸರ್, ಹೊಸ ಕಾನ್ಸೆಪ್ಟ್ ಇತ್ತು, ಭಯ ಇತ್ತು. ಅವ್ರ ಸಪೋರ್ಟು ಇದೆ ಸರ್. ಯಾಕಂದ್ರೆ ಅವರು ಪ್ರಾಪರ್ ಆಗಿ ಏನಂದ್ರೆ ತುಂಬಾ ಜನಕ್ಕೆ ಅವ್ರಿಗೆ ಏನ್ ಬೇಕಂತಾನೆ ಗೊತ್ತಿರಲ್ಲ ಸರ್. ಸುಮ್ಮನೆ ಒಂದು ಹಿಂಗ್ ಬರೀರಿ ಹಂಗ್ ಬರೀರಿ ಅಂತಾರೆ. ಬಟ್ ಮಾನಸ ಇರ್ಬೋದು ಮತ್ತೆ ನಮ್ಮ ಡೈರೆಕ್ಟರ್ ಸರ್ ಇರ್ಬೋದು, they were very particular. ಅವ್ರಿಗೆ ಗೊತ್ತಿತ್ತು ಏನ್ ಬೇಕು ಅಂತ. ಸೊ ಅದನ್ನ ತಗೊಂಡ್ರು ಅವರು. ಏನ್ ಚೇಂಜಸ್ ಇತ್ತು ಹೇಳಿದ್ರು, ಚೇಂಜಸ್ ಎಲ್ಲ ನಡೀತು. ನನಗೆ ಬಹಳ ಖುಷಿ ಆಗಿದೆ ಸರ್ ಬರ್ದಿರೋದು. ನನಗೆ ಪರ್ಸನಲ್ ಆಗಿ ಸಂತೋಷ ಇದೆ ಸರ್.
Thank you so much sir, thank.
ಈಗಾಗಲೇ ಸಿನಿಮಾ ಬಗ್ಗೆ ನಿರ್ದೇಶಕರು ಸಾಕಷ್ಟು ಸುದೀರ್ಘವಾಗಿ ಎಲ್ಲ ವಿಷಯಗಳನ್ನ ಹೇಳ್ಬಿಟ್ಟಿದ್ದಾರೆ. ಹಾಗೆ ನಮ್ಮ ಹೀರೋ ಕೂಡ ಅವ್ರು ಯಾವಾಗ ಸಿನಿಮಾ ರಂಗಕ್ಕೆ ಶುರು ಹಚ್ಕೊಂಡ್ರು ಅಲ್ಲಿಂದ ಹಿಡಿದು ಎಲ್ಲವನ್ನೂ ವಿವರವಾಗಿ ಹೇಳ್ಬಿಟ್ಟಿದ್ದಾರೆ. ಸೊ ಜಾಸ್ತಿ ಹೇಳುವಂಥದ್ದು ಏನೂ ಇಲ್ಲ. ಎಲ್ಲ ಸಿನಿಮಾ ತಂಡಗಳು ಸಿನಿಮಾ ವಿಷಯ ಮಾಧ್ಯಮದ ಮುಂದೆ ಬಂದಾಗ, ಜನಗಳ ಮುಂದೆ ಬಂದಾಗ, ನಾವು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ ಅಂತ ಕೇಳ್ಕೊಳ್ಳೋದು ಸಹಜ. ಅದು ಬಿಟ್ಟು ಬೇರೆ ಏನು ಮಾಡೋದಕ್ಕೆ ಸಾಧ್ಯ? ಬೇರೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾವು ಕೂಡ ತುಂಬಾ ಇಷ್ಟಪಟ್ಟು, ಜೊತೆ ಸ್ವಲ್ಪ ಕಷ್ಟಪಟ್ಟು ಈ ಸಿನಿಮಾ ಮಾಡಿದೀವಿ. ಸಿನಿಮಾ ಕತೆ ಚೆನ್ನಾಗಿದೆ. ಒಳ್ಳೊಳ್ಳೆ ನುರಿತ ಕಲಾವಿದರಿದ್ದಾರೆ, ರಂಗಭೂಮಿ ಕಲಾವಿದರಿದ್ದಾರೆ, ಈ ತರ ದಿಗ್ಗಜರಿದ್ದಾರೆ. ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿರುತ್ತೆ. ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಗೊತ್ತಾಗೋದು ಸಿನಿಮಾ ನೋಡಿದ ಮೇಲೆ ಮಾತ್ರ. ಬಟ್ ದುರಂತ ಏನಂದ್ರೆ, ಇವತ್ತು ಸಿನಿಮಾ ಥಿಯೇಟರ್ಗಳಿಗೆ ಹೋಗದೆ ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ತಗೋತಿದ್ದಾರೆ ಜನ. ಅದಾಗಬಾರ್ದು. ಆಮೇಲೆ ಅತಿ ದುಡ್ಡು ಖರ್ಚು ಮಾಡಿದ ಸಿನಿಮಾಗಳು, ಹೆವಿ ಬಡ್ಜೆಟ್ ಇರೋ ಸಿನಿಮಾಗಳು, ಹೆವಿ ಪ್ರಮೋಷನ್ ಮಾಡಿದ ಸಿನಿಮಾಗಳು ಮಾತ್ರ ಸಿನಿಮಾಗಳು ಅನ್ನೋ ಮನೋಭಾವ ಹೋಗ್ಬೇಕು. ಸಿನಿಮಾಗೆ ಕತೆ ಮುಖ್ಯ, ಮತ್ತೆ ನಿರ್ದೇಶಕ ಸಿನಿಮಾನ ಹೇಗೆ ನಿರೂಪಣೆ ಮಾಡಿರ್ತಾನೆ ಅನ್ನೋದು ಮುಖ್ಯ. ಅದಾದ್ರೆ ಸಿನಿಮಾ ದೊಡ್ಡ ಬಜೆಟ್ ಆದ್ರೂ ಸಿನಿಮಾ ಹಿಡಿಸುತ್ತೆ ನಿಮಗೆ, ಸಣ್ಣ ಬಜೆಟ್ ಆದ್ರೂ ಸಿನಿಮಾ ಹಿಡಿಸುತ್ತೆ. ಹಂಗಂದ್ರೆ ಈ ಸಣ್ಣ ಬಜೆಟ್ ಸಿನಿಮಾ ಅಂತ ನಾನು ಹೇಳ್ತಿಲ್ಲ. ಯಾವುದೇ ಸಿನಿಮಾ ಆಗಲಿ, ಥಿಯೇಟರ್ ಹೋಗಿ ಸಿನಿಮಾ ಬಗ್ಗೆ ಜಡ್ಜ್ಮೆಂಟ್ ಕೊಡಿ. ಆಮೇಲೆ.